ಚಿವ್ ಚಿವ್ ಚುಬ್ಬಿ ಮರಿ, ಚಿವ್ ಚಿವ್ ಚುಬ್ಬಿ ಮರಿ. ಅದಿಗಂತಡ ಅದಿಗಂತಡ ತೇಹ ವಾ, ಇವ್ರಿಬ್ರು ಏನ್ ಜಿಜ್ಜಿ ಮಾತಾಡಮ್ಮ. ಚಿವ್ ಚಿವ್ ಗುಬ್ಬಿ ಮಾಡಿ, ಚಿವ್ ಚಿವ್ ಗುಬ್ಬಿ ಮಾಡಿ.
ಲೇ ಚೈತನ್ಯ, ಏನು ಮಾಡ್ತಾವ್ರೆ ನಿಮ್ಮ ಗುಡ್ಡಜ್ಜಿ ಸಾವಿತ್ರಮ್ಮನ?
ಏನಮ್ಮ? ಒಳಗೆ ಏನೋ ಮಾತಾಡೆ.
ಇವು ನೋಡು, ರಾತ್ರಿ ಇಲ್ಲಿ ಬಂದು ಮಲ್ಕೊಂಡಿರೋನು. ಹ್ಞೂ, ಬೆಳಗ್ಗೆ ಕಾಪಿ ಗಿಪಿ ಕುಡಿದ್ನೋ ಇಲ್ಲ?
ಕುರುನಮ್ಮ, ಕಾಪಿ ಕುರುನ್, ಕಾಪಿ ಬಿಚ್ಚತ್ತೆ ಎಲ್ಲ ಚಿನ್ನನ.
ಎಂಥ ಕೆಲಸ ಆಗ್ತದ ನೋಡಮ್ಮ. ಇನ್ಮೇಲೆ ಅವಳು ಸ್ನೇಹ ಜೊತೆಗೆ ಬಿಡೋದೇ ಬೇಡ ಇವನ್ನ. ಅವಳು ಹೇಳ್ಕೊಂಡ್ಗ ಚೀಟಿಗಳು.
ಆ ತೇಹ ಜೊತೆಗ ಬಿರೋದ್ ಬೇಡ.
ಹ್ಞೂ, ಅವಳ ಜೊತೆಗೆ ಹೋಗೋದು ಬೇಡ ಇವನು. ಬಿಡ್ತವೆ ಏಟಿಗಳು ಅವಳ ಜೊತೆಗೆ ಸೇರಿದ್ರೆ ಸಿದಾ ಸಿದಾ ಅಂತ ಇರ್ತಾಳೆ ಇವಳು. ನೋಡು ರಾತ್ರಿ ಅಲ್ಲ, ಅವಾಗಿವೆ ನನ್ನ ಕಚ್ಚಿದ್ರೆ ಏನು ಗತಿ? ಇಷ್ಟೊತ್ತರ್ಕು ಮಗು ಕೈಗೆ ಸಿಕ್ಕೋನಾ?
ಹಂಗೆಲ್ಲ ಏನೋ ಆಡೋಣ ಕಲ್ಲಿರಮ್ಮ ನೀನು. ಹ್ಞೂ, ಚುವ ಬತ್ತಾತ ಅವನೇ. ಹಂಗೆಲ್ಲ ಮಾತಾಡ್ಬಾರ ನೀನ್ ಕಲ್ಲಿಡು. ಮಕ್ಕಳ ನಾವೆಲ್ಲ ಒಂದು, ನೀನ್ ಹಂಗೆಲ್ಲ ಮಾತಾಡೋದು.
ಏನು ಮಾಡ್ತಾಯಿದ್ರಿ ಸಾವಿತ್ರಿ?
ನಮ್ಮ ಅಮ್ಮನಿಗೆ ಬುದ್ಧಿನೇ ಇಲ್ಲ, ಏನೇನೋ ಮಾತಾಡ್ತಾಳೆ. ಈ ಅಮ್ಮನ್ ತಾತ ತಾತ ಮತ್ತೆ ಅತ್ತೈನ ಅಂತತಿ ಬಣ್ಣಲ್ಲ ಅಂತತಿ ಬಣ್ಣಲ್ಲ. ಏನಂತತಿ?
ಲೇ ಎತ್ತಂದ್ರೆ ಯಾರು ಪತ್ತೆನೇ ಇಲ್ಲ.
ಎಲ್ಲ ಒಳಗ ಒಳಗ ಅವ್ರೆ ಒಳಗ.
ಏನೋ ಒಬ್ಬಟ್ಟಿಗೆ ಮಾಡ್ತಾವ್ರೆ.
ಅಯ್ಯೋ ಭಗವಂತ, ಮೊನ್ನೆ ಹೊರೆ ಕತೆ ಹಂಗಾಯ್ತು. ಇವಾಗ ಒಬ್ಬತ್ತಲು ಒಬ್ಬತ್ತಲು ಮಾಡ್ತಾ ಇಲ್ಲಮ್ಮ.
ಮಾಡಿ ಮಾಡಿ, ಬಿಸಿ ಬಿಸಿನೇ ತಿಂತೀನಿ. ಅದೇ ಈ ಚಕ್ಲಿ ರವೆ ಉಂಟಿಗೆ ಏನಕ್ಕೆ ಮಾಡ್ತಾ ಇರೋದು ನೀನು? ಅಯ್ಯೋ, ಇದೆಲ್ಲ ಹೋಮ ಎಲ್ಲ ಮಾಡಿಸ್ತಾರಲ್ಲೇನೆ. ಅಲ್ಲಿ ಮುಂದೆ ಒಂದೆರಡು ತಟ್ಟೆ ಹೂವು, ಹಣ್ಣುಗಳು, ಹೂವು ಇಕ್ಕಿದ್ರೆ ಚೆನ್ನಾಗಿರ್ತದೆ, ಲಕ್ಷಣವಾಗಿರ್ತದೆ ಅಂತ. ಓ ಹಂಗೆ. ಹ್ಞೂ ಸರಮ್ಮ, ಸರಿ ಸರಿ. ಬರೀ ದೇವ್ರು ಕುಳಿಸ್ತೀರಿ, ಏನು ಚೆನ್ನಾಗಿರ್ತದೆ? ಚಕ್ಲಿ, ರವೆ ಉಂಡೆ, ಖರ್ಜೂರ್ಕಾಯಿ ಒಂದಷ್ಟು ತಟ್ಟೆಗಳಾಗಿ ಇಕ್ಕಿದ್ರೆ ಬಾಳೆಹಣ್ಣು, ಎಲೆ ಅಡಿಕೆ ಲಕ್ಷಣವಾಗಿರ್ತದೆ. ಏನೇನು ದೇವ್ರಿಗೆ ಕುಳಿಸ್ತೀನಿ ಅಂತೇಳಿ ಮಾವನ ಏನು ಕುಳಿಸ್ತಾರೆ? ಈಶ್ವರನು, ಪಾರ್ವತಿ, ಆಮೇಲೆ ಅಷ್ಟಲಕ್ಷ್ಮಿಗಳು ಅಷ್ಟೇ ಅಮ್ಮ. ನಮ್ಮ ಮನೆಗೆ ಇನ್ನೇನು ಕುಳ್ಸಲ್ಲ ಯಾಕ? ಅಲ್ಲ, ಯಾವತ್ತು ಗೃಹ ಪ್ರವೇಶ ಮಾಡಿರೋದು ನೋಡಿಲ್ಲಲ್ಲ ಅತ್ತೆ, ಅದಕ್ಕೆ ಕೇಳಿದ್ನಿ. ಅಷ್ಟೇ ಅಷ್ಟೇ ಕುಳ್ಸೋದು. ಈಶ್ವರನು, ಪಾರ್ವತಿ, ವಿಘ್ನೇಶ್ವರನು, ಲಕ್ಷ್ಮಿ ಇದ್ದೇ ಇರ್ತದೆ ಪೋಟ. ಇನ್ನೊಂದು ಕಡೆ ಅಷ್ಟಲಕ್ಷ್ಮಿಗೆ ಕುಳ್ಸ್ಬೋದೇನೋ. ಎಷ್ಟು ಜಾಸ್ತಿ ಜಾಸ್ತಿನೇ ಮಾಡಿ, ಯಾರೋ ನಮಗೆ ಬೇಕಾದವ್ರು ಬಂದವ್ರು ಕೊಡಕ್ಕ. ಹ್ಞೂ, ಅದಕ್ಕೆ ಜಾಸ್ತಿನೇ ತರ್ಸಿದ್ದೀನಿ. ಕಳೆ ಪಾಪ ಒಂಚೂರು ಕುಟ್ಟೋಗಮ್ಮ. ಅಕ್ಕ ಎತ್ಕೊಂಬಕ್ಕ ಒಬ್ಬಟ್ಟುಗಳು. ಅಮ್ಮ, ನಿನ್ ತಂಗಿ ಒಬ್ಬಟ್ಟುಗಳು ಕೇಳ್ತಾವಳೆ, ಒಬ್ಬಟ್ಟುಗಳು ಮಾಡಿದ್ರೇನಾ? ಅಯ್ಯೋ ಮತ್ತೆ ನಾವು ಯಾವ ಒಬ್ಬಟ್ಟುಗಳು ಮಾಡಿಲ್ಲಮ್ಮ. ಕೌ ಎತ್ಕೊಂಬಕ್ಕ ಒಬ್ಬಟ್ಟುಗಳು. ಒಬ್ಬಟ್ಟುಗಳು ಯಾರೇ ಮಾಡಿರೋದು? ಹಾ.
ಗುಣಕ್ಕೆ ನನ್ನ ಬಂದು ಕೇಳಲು ಅಂತಿಕೆ ಎಲ್ಲ ಎಲ್ಲಾರು ಏಮಾತಾವಳೆ ಅಂತ. ನಾನು ಹೇಳಿನಿ ಎಲ್ಲಾರು ಒಳಗವ್ರೆ ಅಂತ. ಓ, ಒಬ್ಬತ್ತಲ್ ಮಾತಾವಳ ಅಂತ.
ಅಯ್ಯೋ ಭಗವಂತ, ಮೊನ್ನೆ ಎಲ್ಲ ಒಡಿಗ್ಲು ಒಡಿಗ್ಲು ಅಂತ ಬಾಯ್ ಬರ್ಕೊಂತ ಇದ್ಲು, ಇವಾಗ ಒಬ್ಬಟ್ಟುಗಳು. ಹ್ಞೂ ಕೌ ತುಪ್ಪ ಜಾಸ್ತಿ ಹಾಕಮ್ಮ ಕೌ.
ಒಬ್ಬತ್ತಲ್ ಮಾರಿಲ್ಲ ಮಾರಿಲ್ಲ.
ಆವಾಗ ಮಾಡವ್ರೆ ಅಂತಲ್ಲೇ.
ಒಳಗ ಅವ್ರೆ ಅಂತ ಹೇಳಿರೋದು. ತೆತ್ತಲಿ ನವೆ ಹ್ಮ್ ಕೈ ಎಲ್ಲ ಮಾತಾವ್ರೆ.
ಅದೇನು ಇವಾಗ ಮಾಡ್ತಾ ಇರೋದು? ಇವಾಗೇನು ಯಾರ ಕಡೆ ಮದ್ವೆನಾ? ಹಾಂ.
ಇಲ್ಲ ಇಲ್ಲ, ಮನೆ ಕಪ್ಪುದ ಚಿಕ್ಕಕ್ಕ. ಹ್ಮ್ ದುಡ್ಡ ಕಪ್ಪುದ ಚಿಕ್ಕಕ್ಕ ಮಾತಾವ್ರೆ.
ವಾ, ಹೌದಾ? ಸರಿ ಸರಿ ಬಿಡು ಹಂಗಾದ್ರೆ. ವಾ, ಇವರಿಬ್ರು ನಿದ್ದೋತವ್ರೆ.
ಹ್ಮ್ ಲಮ್ಮ ಲಮ್ಮ ಬಾ, ಚಪಾತಿ ಅತ್ತೆ ಇಲ್ಲ ಇಲ್ಲ ಬಾ.
ಯಾಕೆ ಬ್ಯಾಗ್ ಎತ್ಕೊಂಬಂದಿದ್ಯಾ?
ಹಚ್ ಅಕ್ಷಿ ಅವವ್ವ, ಮುಕ್ಕು ಕಣ್ಣುಗಳು ಎಲ್ಲ ಉಡಿ ಅಂದ್ರೆ ಉಡಿನಮ್ಮ.
ಲೇ, ನಿನ್ನೆ ಕೇಳ್ತಾ ಇರೋದು, ಮಾತಾಡೆ. ಯಾಕೆ?
ಅಯ್ಯೋ ಅಯ್ಯೋ, ಮುಂದೊಂದು ತಾತ ಏನು ಅವ್ರ್ಕೊಂಡ್ ತರ್ಕಂಗೆ. ಹಚ್ ಹಚ್ ಚಪಾತಿ ಅತ್ತೆ ಇಲ್ಲಿ ತೂತ ಬಾ. ತೂತಂತೀನಿ ಇರು ಚೈತನ್ಯ.
ಈ ಸತಿ ಮಾತ್ರ ಅವನಂತೂ ಸುಮ್ಮನೆ ಬಿಡಲ್ಲ ನಾನು, ಸುಮ್ಮನೆ ಬಿಡಲ್ಲ. ಇವನು ಬೇರೆ ಊರಿಗೆ ಕರ್ಕೊಂಡೋಗಿ ಈ ಆಟಗಳು ಜಾಸ್ತಿ ಮಾಡಕ್ಕೆ. ಹಾಂ, ಅಲ್ಲಿ ಒಯ್ದ್ರೆ ಬೈದ್ರೆ ಯಾರು ಕೇಳೋರಿಲ್ಲಲ್ಲ, ಇಲ್ಲಾಂದ್ರೆ ನಾವೆಲ್ಲ ಕೇಳ್ತಿರಲ್ಲ. ಅದಕ್ಕೆ ಇವನು ಇವಾಗ ಬೇರೆ ಊರಿಗೆ ಹೋಗ್ಬೇಕು ಅಂತ ಇರೋದು.
ಯಾರಮ್ಮ ಒಯ್ದಿರೋದ? ಯಾರು ಒಯ್ಲ ಕಂದಿದ್ರಮ್ಮ.
ಬ್ಯಾಗ್ ಸಮೇತ ಕಳ್ಸ್ಬಿಟ್ನಾ? ಹಾಂ, ಅವ್ರ ಮನೆ ಹೆಣ್ಮಗು ಮಾತ್ರ ನಮ್ಮದಿಗೆ ಇರಬೇಕು, ನಮ್ಮನೆ ಹೆಣ್ಮಕ್ಳು ಮಾತ್ರ ಬೀದಿಗೆ ಬರಬೇಕು. ಅವ್ನು ಯಾವತ್ತರ ಒಂದು ದಿವ್ಸಕ್ಕನ ರುದ್ರನ ಒಂದೇಟ್ ಹಾಕೋನ ಅವಳ್ಕ? ಹಾಂ, ಹೆಂಗ್ ನೋಡ್ಕೊಂತಾನೆ ಇವನೇನು? ಒಟ್ಟಿಗೆ ಏನ್ ತಿಂತಾನೆ? ಏನೇ ತಿಂತಾನೆ ನಿನ್ ಗಂಡು?
ಅಯ್ಯೋ ಭಗವಂತ, ನೀನ್ ಬಾಯಿ ಮುಚ್ಚಂದ್ ಇತ್ಯಾ? ಇಡ್ತೀಯ ನೀನ್ ಬಾಯಿ ಮುಚ್ಚಂದ? ಯಾರಿವಾಗ ಒಯ್ದಾಡ ನನ್ನ?
ನಿಮ್ಮ ಅಪ್ಪನ ಬರ್ಲಿ, ಹೇಳ್ತೀನಿ, ನಿಮ್ಮ ಅಪ್ಪನ ಬರ್ಲಿ. ಹ್ಞೂ, ಆ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ಬಿಡು, ಇಲ್ಲೇ ಇದ್ದು ಬಿಡಿ. ಆ ಮನೆ ಜಮೀನು ಎಲ್ಲ ಕಿತ್ಕೊಂಡ್ಬಿಡೋದೆ. ಸರಸ್ವತಿ,
ಆ ಏನ್ ನಗು?
ನಾನು ಟೌನಾಗ ಹೋಗಿ ಬರಬೇಕು. ನಿಮ್ಮ ದೊಡ್ಡಮ್ಮನ ಕೈಲಿ ಆ, ಸಾಂಬಾರು ಇದೆಲ್ಲ ಉಡ್ಸ್ಕೊಂಡು ಎತ್ಕೊಂಬ. ಹಾಂ.
ಅಯ್ಯೋ ಅಂದೆ ಉರ್ಸ್ಕೊತೀನಿ ಇಡಪ್ಪ, ಯಾಕನೋ ಅಯ್ಯ ಮಿಚ್ಚಿನ ಕೆಲಸ ಮಾಡಿ ಹಂಗೆ.
ಅಯ್ಯೋ, ಎತ್ಕೊಂಬ ಉಡ್ಸ್ಕೊಂಡು, ನಾನು ಬಿರಿನ ಹೋಗ್ಬೇಕು.
ಓ ಸರಿ ಹೋಗು.
ಏನಪ್ಪ ಯಜಮಾನ, ಯಾಕತ್ತೆ? ಏ, ನನ್ನ ಮಗಳನ್ನ ಹೊಡಿಯೋದು ಬಡಿಯೋದು? ಹಾಂ, ಬ್ಯಾಗ್ ಎತ್ಕೊಂಡ್ ಬಂದವಳೆ. ಏ, ನನ್ನ ಮಗಳು ಇರ್ಬೇಕಾ ಹೋಗ್ಬೇಕಾ? ನಿಮ್ಮನೆ ಹೆಣ್ಮಕ್ಳು ಮಾತ್ರ ಹೆಣ್ಮಕ್ಳು, ನಮ್ಮನೆ ಹೆಣ್ಮಕ್ಳು ಹೆಣ್ಮಕ್ಳಲ್ಲ? ಹಾಂ, ನಿಮ್ಮ ತಂಗಿ ಹಿಂಗೆ ಬರ್ತಾಳೆ ಮೂರು ಮೂರು ದಿವ್ಸಕ್ಕೊಂದ್ಸತಿ ಬ್ಯಾಗ್ ಎತ್ಕೊಂಡು ನಿಮ್ಮ ಮನೆಕ? ಅವನಂಗೆ ಹೊಡೆದು ಕಳ್ಸಾನ? ಯಾರನ್ನ ಯಾರು ಹೊಡೆದ್ರು ಏನಾಯ್ತತ್ತೆ? ಹಾಂ, ಯಾಕೆ ಏನಾಯ್ತು?
ಅದೇನೋಪ್ಪ ಆವಾಗಿಂದ ಒದರ್ತಾನೆ ಅವಳೆ. ನಾನು ಹೇಳ್ತಾನೆ ಸುಮ್ಮನೆ ಇಡಮ ಸುಮ್ಮನೆ ಇಡಮ ಅಂತ, ಆಡು ಕೇಳ್ತಾನೆ ಇಲ್ಲ, ಒದರಿದ್ದೆ ಒದರ್ತಾವಳೆ.
ನಾನೇ ಕತ್ತೆ ಹೊಡಿಲಿ ಸರಸ್ವತಿನ? ನಾನೇ ಕೊಡಿಲಿ? ಸಾಂಬಾರು ಪುಡಿ ಖಾಲಿ ಆಗಿತ್ತು, ಅದಕ್ಕೆ ಎಲ್ಲ ತಂದ್ಕೊಟ್ಟೆ. ಬ್ಯಾಗ್ ಒಳಗೆ ಇಟ್ಕೊಂಡು ಎತ್ಕೊಂಬಂದವಳೆ, ದೊಡ್ಡಮ್ಮನ ಕೈಲಿ ಉಚ್ಕೊಂಬತ್ತೀನಿ ಅಂತ. ನನ್ನ ಮಗಳ್ಕ ಏನು ಗತಿ ಇಲ್ದಿರ್ತಿದ್ರೆ ಇಷ್ಟೊತ್ತಿಗೆ ಯಾವಾಗ ಓಡಿಸ್ಬಿಟ್ಟಿರೆ ಊಟದ ಮನೆಕ. ದೇವ್ರೇನೋ ಅಷ್ಟೇ ಇಷ್ಟ ಕೊಟ್ಟವನೆ, ಅದಕ್ಕೆ ನಿಮ್ಮ ಮನೆಗೆ ಇಟ್ಕೊಂಡಿದ್ಯಾ? ನಾನು ನೋಡ್ತಾ ಇದ್ದೀನಿ, ಮೂರು ಮೂರು ದಿವ್ಸಕ್ಕೂ ಹೊಡೆದು ಕಳಿಸ್ತೀಯಾ? ಬರ್ಲಿರು ನಿಮ್ಮ ಅವನು, ಹೇಳ್ತೀನಿ ಇರು. ಇವತ್ತಂತೂ ಪೈಸಲ್ ಆಗೇ ಹೋಗ್ಬೇಕು, ನ್ಯಾಯ ಪಂಚಾಯತಿ ಮಾಡೇಬೇಕು.
ದುನಾವತಿ ಬಿಡಿನ ಬಾ ಬಿಡಿನ ಬಾ, ಇಲ್ಲೇನ ಆವತ್ತೈತೆ.
ಏನೇ ಅದು?
ಏನೇನೋ ಆಯೋತೈತೆ, ಬಿಡಿನ ಬಮ್ಮ ಬಿಡಿನ ಬಾ ಬಿಡಿನ ಬಾ.
ಅಯ್ಯೋ ಅತ್ತೆ, ನಾನೇ ಕತ್ತೆ ಹೊಡಿಲಿ ಸರಸ್ವತಿನ? ಹಾಂ, ಪಾಪ ಅವಳೇನು ತಪ್ಪು ಮಾಡಿದ್ಲು ಅಂತ ಹೊಡಿಲಿ? ಮಾತಾಡು, ಅದ್ಯಾಕ ಹಂಗೆ ನಿಂತ್ಕೊಂಡಿದ್ಯಾ? ಮಾತಾಡು. ಲೇ, ಅದು ಯಾರ ಹತ್ರ ಅವಳು ಅಷ್ಟು ಜೋರ್ ಜೋರಾಗಿ ಮಾತಾಡ್ತಾ ಇರೋದು?
ಚಪಾತಿ ಅತ್ತೆ ರಘು ಮಾಮತ್ತ.
ಬಂದೇನಕ್ಕ? ನೋಡ್ದೇನಕ್ಕ ನನ್ನ ಮಗಳನ್ನ ಇವತ್ತು ಹೊಡೆದು ಕಳ್ಸಿರೋದು? ನ್ಯಾಯನೇನಕ್ಕ ಇದು? ಯಾಕಪ್ಪ ರಘುವ? ಅತ್ತೆ ನಾನು ಯಾಕತ್ತೆ ಹೊಡಿಲಿ? ಸಾಂಬಾರ್ ಪುಡಿ ಆಗೋಗೈತೆ ಅಂತಂದು ಸರಸ್ವತಿ ಎಲ್ಲ ತಂದ್ಕೊಟ್ಟೆ ನಾನು ಸಾಂಬಾರ್ ಪುಡಿ ಸಾಮಾನು. ಅದನ್ನ ಬ್ಯಾಗ್ ಒಳಗೆ ಇಟ್ಕೊಂಡು ಎತ್ಕೊಂಬಂದವಳ ಇಲ್ಲಿ ಉರ್ಸ್ಕೊಂಬತ್ತೀನಿ ದೊಡ್ಡಮ್ಮನ ಕೈಲಿ ಅಂತ. ಓ ಹಿಂಗೆ ಕತೆ. ಓ ಸರಪ್ಪ ಸರಿ ಸರಿ. ನನ್ನ ಮಗಳು ನನ್ನ ಕಣ್ಣೆದುರುಗ ಇದ್ರೆ ನೆಮ್ಮದಿಯಾಗಿರ್ತಾಳೆ ಅಂತ ಅಂದ್ಬಿಟ್ಟು ಮನೆ ಕೊಟ್ನು ಜಮೀನು ಕೊಟ್ನು ಇವತ್ತು ಮೂರು ಮೂರು ದಿವಸಕ್ಕೂ ಒಂದೊಂದ್ಸತಿ ಹೊಡೆದು ಕಳಿಸ್ತಾನಲ್ಲಕ್ಕ. ಏನಕ್ಕ ಮಾಡೋದು ಇವನ್ನ? ನೀನು ಹೇಳಕ್ಕ? ಲೇ ಏನೇ ಸರಸ್ವತಿ ಇದು? ನೋಡಕ್ಕ ಮಗು ಮಕ ಹೆಂಗಾಗದೆ.
ಅಯ್ಯೋ ಭಗವಂತ, ಆ ಮೆಂತ್ಕಾಯಿ ಎತ್ತಿ ಬ್ಯಾಗ್ ಹಾಕೋಣ ಪತ್ಕೆ ನಂಕ ತಿರುಗಿ ಎಲ್ಲ ಬಂದ್ಬಿಟ್ಟು ಅದಕ್ಕೆ ಮಕ ಹಿಂಗ್ ಕಣ್ಣಿದೆ, ಕಣ್ಣೆಲ್ಲ ಉರಿ ಮುಕ್ಕೆಲ್ಲ ಉರಿ. ಚಪಾತಿ ಅತ್ತೆ. ಹ್ಮ್ ಅಂತಿದಿಕ ಕಿವಿಲ್ ಕೇಳ್ತಲ್ಲ. ಅಯ್ಯೋ ಇದೇನತ್ತೆ ಐತಾನೆ ಹಿಂದೆ ಇದೆಯಾ? ಯಾವ ಹಿಂದೆನೆ?
ಆಯ್ತಮ್ಮ ಒಂದು ಎಂಟು ದಿವಸನೇ. ಎಂಟು ದಿವಸ ಇಲ್ಲ ಬಿಡು, ಮೂರು ನಾಲ್ಕು ದಿವಸ ಆಯ್ತು.
ಗುಂದರಮ್ಮ ಏನೈತೆ ನಮ್ಮ ಲಮ್ಮನ್ಕ?
ಅಯ್ಯೋ ಅತ್ತೆ, ಯಾಕತ್ತೆ ಇದಕ್ಕಿದ್ದಂಗೆ ಏನಾಯ್ತತ್ತೆ? ಅದು ಏನಾಯ್ತು ಅಪ್ಪ, ದೇವರೇ ಬಲ್ಲ. ಹ್ಞೂ ಇದ್ದಕ್ಕಿದ್ದಂಗೆ ಕಿವಿಗಳು ಕೇಳಿಸ್ತೀರಾಗೋಗವೆ. ಅದಕ್ಕೆ ನಾನು ಆವಾಗಿಂದ ಹೇಳ್ತಾನೆ ಇದ್ದೀನಿ, ಹೇಳಿದ ದಿನ ಹೇಳ್ತಾವ್ರೆ ಹೇಳಿದ ದಿನ ಹೇಳ್ತಾವ್ರೆ. ಅಯ್ಯೋ ಭಗವಂತ.
ನಾನು ಹೇಳಿನ ಗುಂದರಮ್ಮ, ಏನು ಇಲ್ಲ ಸಾಂಬಾರ್ ಪುಡಿ ಮಗನ ಹೋಗ ಬನ್ನಿರೋದು ಅಂತ. ಆಡು ನಮ್ಮಮ್ಮನಿ ಹೇಳಿದ್ದಿನ ಹೇಳ್ತಾವಳೆ ಅವಾಗಿಂದ.
ಕೌ ಬಾಕೈತ ಅವ್ನಿಗೆ ಇನ್ನೊಂದ್ಸಲ ಹಿಂಗೆ ಗಾಚಾರ ಬಿಡಿಸ್ತೀನಿ. ಸಾಂಬಾರ್ ಪುಡಿ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಬ್ಯಾಗ್ ಇಟ್ಕೊಂಡು ಎತ್ಕೊಂಬಂದವಳಂತೆ. ಅವನು ಹೊಡೆದು ಇಲ್ಲ ಬೈದು ಇಲ್ಲ. ಅಲ್ಲ ಆವಾಗಿಂದ ಬಾಯ್ ಬಡ್ಕೊಂತಾನೆ ಇದ್ದೀನಿ, ಇಬ್ರು ಏನು ಮುತ್ತಿಗೆ ತುಳ್ಕೊಂಡವ್ರ ಬಾಯಕ ಇಲ್ಲ ಅಂತ ಹೇಳಕ್ಕಾಗಲ್ಲ. ರಘುವ ಅವಳ ಮಾತೇನು ಕ್ಯೂ ಮೇಲೆ ಹಾಕೊಂಬೇಡ, ನೀನು ಹೋಗಪ್ಪ, ನಿನ್ನ ಕೆಲ್ಸಕ್ಕೆ ನೀನು ಹೋಗು. ಏನು ಮಾಡ್ತೀಯ? ಏನು ಮಾಡೋಕ್ಕಾಗಲ್ಲ. ಹ್ಞೂ ಸರಿ ಅತ್ತೆ.
ಅಯ್ಯೋ ಗುಂದರಮ್ಮ, ಯಾಕೆ ಗುಂದರಮ್ಮ ನಮ್ಮ ಲಮ್ಮನ್ ಹಿಂಗಾಯ್ತು? ಕಿವ್ರಿ ಕೇಳ್ತಾ ಅಂತ ಹೇಳ್ತಾಳೆ ನೀನು?
ಹ್ಞೂನೇ ಕಿವಿಗೆ ಕೇಳಿಸ್ತಾ ಇಲ್ಲ ನಿಮ್ಮ ಅಮ್ಮನ್ಕ?
ಚೆನ್ನಾಗೇ ಇದ್ಲಲ್ಲ ಗುಂದರಮ್ಮ.
ಹ್ಞೂ ಚೆನ್ನಾಗೇ ಇದ್ಲಮ್ಮ. ಯಾಕೆ ಯಾಕೆ ಏನಾಯ್ತು? ಯಾಕೆ ಅಳ್ತಾ ಇರೋದು?
ಲೇಡಮ್ಮ, ನಿಂಗೆ ಕಿವಿಗೆ ಕೇಳ್ತಾ ಹೇಳತ್ತೆ ನಿಂಗ?
ಯಾರು ಹೇಳ್ತು ನಂಗೆ ಕಿವಿಗೆ ಕೇಳಿಸಲ್ಲ ಅಂತ? ಓಹೋ ಇದೆಲ್ಲ ಚೆನ್ನಾಗಿ ಹೇಳ್ತೀಯ, ಚೆನ್ನಾಗಿ ಕೇಳಿಸ್ತವೆ ಕಿವಿಗಳು.
ನಾನು ಇಚ್ಚು ಮಾತಾಡ್ತಾ ನೀನ್ ಕೇಳ್ತಾನೆ ಇಲ್ಲ.
ಅಳ್ಬೇಡ ಸುಮ್ಮನೆ, ಅಳ್ಬೇಡ. ಏನು ಮಾಡ್ತೀಯ? ಗಂಡ ಹೆಂಡತಿ ಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ, ಏನು ಮಾಡೋಕ್ಕಾಗಲ್ಲ.
ನಿಜವಾಗಿ ನಿಂಗೆ ಕಿವಿ ಕೇಳ್ತಾ ಇಲ್ಲಲ್ಲಮ್ಮ.
ಅಳ್ಬೇಡ ಕಲ್ದಿರೆ, ಈ ಗೃಹ ಪ್ರವೇಶ ಹಂಗೆ ಮುಗ್ದೋಗ್ಬಿಡ್ಲಿ, ಆಮೇಲೆ ಹೋಗಿ ಕಿವಿಗೆ ಮಿಷಿನ್ ಹಾಕ್ಸ್ಕೊಂಬರ್ತೀನಿ. ಹ್ಞೂ ಆ ಸವಿತಿಗೆ ಹಾಕ್ಸ್ತಾ ಇದ್ರಲ್ಲ, ಹಾಕ್ಸ್ಕೊಂಬರ್ತೀನಿ.
ನಾನು ಆಡ್ತೀನಿ ಬಿಡಲ್ಲಮ್ಮ. ಹ್ಞೂ ನೂಪ ಕೇಳ್ಬಿಟ್ಟ ಹಾಕ್ಸ್ಕೊಂಬರ್ತೀನಿ ನಾನೇ ಕಕ್ಕ ಹೋಗಿ ನಿನ್ನ. ನೂಪನೇ ಅಲ್ಲ ಚವಿತ ಕಾತಿದ್ದ, ನಾನು ಆಡ್ತೀನಿ ಬಿಡು ಎತ್ತನ ತಾತು ತತ್ತಲ್ಲಿ.
ಅಲ್ಲ ನೋಡಕ್ಕೋ, ಕಿವಿಗೆ ಮಿಷಿನ್ ಹಾಕ್ಸ್ಕೊಂತೀನಿ ಅಂದ್ರೆ ಬೇಡ ಅಂತ ಇರೋದು? ಹಾಂ, ಇಂಥ ಮಕ್ಕಳೇ ಇರಬೇಕು. ಅದೇನಂತ ಉಟ್ಬಿಟ್ರೆ ನಾನು ಹೊಟ್ಟೆಗ.
ಅಯ್ಯೋ ನಾನು ಅಂದಲ್ಲಮ್ಮ ಹೇಳಿದ್ದು.
ಎಲ್ಲ ನೋಡ್ಕೊಳ್ಳಿ ಬಿಡಮ್ಮ, ನಿಮ್ಮ ಅಣ್ಣವ್ರಂಗೆ ನೀನು. ಹ್ಞೂ ಹೆಣ್ಮಕ್ಳು ತಾಯಿ ಕಾಯ್ತಾರೆ ಅಂತಾರೆ. ನನಗೆ ಯಾವ ಮಕ್ಕಳಾಗೂ ಸುಖ ಇಲ್ಲ, ನಿನ್ನಾಗೂ ಸುಖ ಇಲ್ಲ, ಮೂರು ಜನ ಅಣ್ಣವರಾಗೂ ಸುಖ ಇಲ್ಲ. ಹ್ಞೂ ಅವನೊಬ್ಬನೆಲ್ಲೋ ಹೋಗವನೆ, ನಮ್ಮ ಅಮ್ಮನ ಸತ್ತೋಳ ಬದುಕೋಳ ಒಂದು ದಿವ್ಸಕ್ಕೂ ನೋಡಕ್ ಬರಲ್ಲ.
ಯಾರು ನೋಡ್ಕೊಂಡಿರ ಕೆತ್ತ? ನಾನು ನೋಡ್ಕೊಂತೀನಿ ಕಲ್ಲಿರಲ್ಲಮ್ಮ, ನೀನ್ ನೋಡ್ ತಿನ್ನೇರ.
ಲೇ ಈ ಬ್ಯಾಗ್ ಎತ್ಕೊಂಡು ಒಳಗೆ ಬಾ, ಎಲ್ಲ ಹಂಗೆ ಉರ್ಕೊಡ್ತೀವಿ, ಎತ್ಕೊಂಡು ಹೋಗಿಯಾ.
ಗುಂದರಮ್ಮ, ನಮ್ಮ ಅಮ್ಮನ್ಗೆ ಹೆಂಗ ಹೋಗ್ಬಿಟ್ಟು ನೋಡು.
ಏನು ಮಾಡೋಕ್ಕಾಗಲ್ಲಮ್ಮ, ವಯಸ್ಸಾತ ವಯಸ್ಸಾತ ಹಂಗೆ, ಏನು ಮಾಡೋಕ್ಕಾಗಲ್ಲ ಬಾ. ಮುಂದುವರಿಯುವುದು.